ಋಗ್ವೇದದಲ್ಲಿ ಬರುವ ಗಣಪತಿಯ ಮಂತ್ರ ಮತ್ತು ಅದರ ಅರ್ಥ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಹಮೆ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ಮಹಾಗಣಾಧಿಪತಯೇ ನಮಃ. ಅಂದರೆ ಇದರ ಅರ್ಥ, ಓಂ ಗಣಪತಿಯೇ, ನೀವು ಎಲ್ಲ ಗಣಗಳಿಗೂ ಅಧಿಪತಿಗಳು, ನಾಯಕರು. ನಾವು ನಿಮಗೆ ನಮ್ಮ ಪ್ರಾರ್ಥನೆ ಮತ್ತು ಅರ್ಪಣೆಗಳನ್ನು ಸಮರ್ಪಿಸುತ್ತಿದ್ದೇವೆ. ಜ್ಞಾನಿಗಳಲ್ಲಿ ನೀವು ಅತ್ಯಂತ ಜ್ಞಾನಿಗಳು. ನೀವು ಶ್ರವಣ ಮತ್ತು ಶ್ರದ್ಧೆಯಲ್ಲಿ ಪ್ರಥಮರು. ನೀವು ದೇವರಿಗೆ ರಾಜನಂತೆ ಬ್ರಹ್ಮಜ್ಞಾನ ಅಥವಾ ಬ್ರಹ್ಮಚಿಂತನೆಯ ಪ್ರಮುಖ ಸ್ವಾಮಿಗಳು ನೀವು. ಓ ದೇವತೆಯೇ, ನಮ್ಮ ಪ್ರಾರ್ಥನೆ ಮತ್ತು ಶ್ಲಾಘನೆಗಳನ್ನು ಕೇಳಿ ನಮ್ಮ ಅರ್ಚನಾ ಸ್ಥಳ ಅಥವಾ ಯಜ್ಞವೇದಿಕೆ ಅಥವಾ ನಮ್ಮ ಹೃದಯದಲ್ಲಿ ವಾಸಿಸು ಎಂದು ಅರ್ಥ.